ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಈ ಒಂದು ಮಂತ್ರ ಅನೇಕ ರೋಗಗಳಿಗೆ ರಾಮಬಾಣ. ಪಠಣೆಯ ಸಮಯ ಹಾಗೂ ನಿಯಮ ಇಲ್ಲಿ ತಿಳಿದುಕೊಳ್ಳಿ. ಓಂ ಪದವನ್ನು ಉಚ್ಚರಿಸುವುದರಿಂದ ಅನೇಕ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳಿವೆ. ಓಂ ಎಂಬ ಪದವನ್ನು ಸರಳವಾಗಿ ಉಚ್ಚರಿಸುವುದರಿಂದ ನೀವು ನಿಮ್ಮ ದೇಹ ಮತ್ತು ಮನಸ್ಸು ಎರಡನ್ನೂ ಶುದ್ಧೀಕರಿಸಬಹುದು, ನೂರಾರು ರೋಗಗಳನ್ನು ಗುಣಪಡಿಸಬಹುದು. ದೇಹ ಮತ್ತು ಮನಸ್ಸಿನ ಕಾಯಿಲೆಗಳಿಂದ ನೀವು ಪರಿಹಾರ ಪಡೆಯಬಹುದು. ಇಂದು ಓಂ ಮಂತ್ರವನ್ನು ಜಪಿಸುವುದರಿಂದಾಗುವ ಪ್ರಯೋಜನ ಮತ್ತು ಅದರ ಸರಿಯಾದ ವಿಧಾನ ಮತ್ತು ಸರಿಯಾದ ಸಮಯವನ್ನು ಇಲ್ಲಿ ತಿಳಿದುಕೊಳ್ಳಿ. ಓಂ ಎಂದು ಜಪಿಸುವುದರಿಂದ ಹೇಗೆ ಪರಿಣಾಮ ಬೀರುತ್ತದೆ? ಓಂ ಉಚ್ಚಾರಣೆಯೊಂದಿಗೆ ದೇಹದ ಭಾಗಗಳಲ್ಲಿ ಕಂಪನಗಳು ಪ್ರಾರಂಭವಾಗುತ್ತವೆ. ಉದಾಹರಣೆಗೆ, ದೇಹದ ಕೆಳಗಿನ ಭಾಗದಲ್ಲಿ ಅಂ, ದೇಹದ ಮಧ್ಯಭಾಗದಲ್ಲಿ ಓಂ, ಮಂ ಕಂಪನಗಳು ದೇಹದ ಮೇಲ್ಭಾಗಕ್ಕೆ ಹರಡುತ್ತವೆ. ಓಂ ಪದವನ್ನು ಉಚ್ಚರಿಸುವುದರಿಂದ ಅನೇಕ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳು ದೊರೆಯುತ್ತವೆ. ಈ ಪ್ರಯೋಜನಗಳನ್ನು ಭಾರತದ ಮಾತ್ರವಲ್ಲದೆ ಇತರ ದೇಶಗಳು ಸಹ ಸ್ವೀಕರಿಸಿವೆ. ಕೇವಲ ಆಧ್ಯಾತ್ಮಿಕತೆ ಮಾತ್ರವಲ್ಲ, ವಿಜ್ಞಾನ ಕೂಡ ಓಂನ ಶಕ್ತಿಯನ್ನು ನಿರಾಕರಿಸಲು ಸಾಧ್ಯವಿಲ್ಲ. ಹಾರ್ಮೋನ್ಗಳು ಮತ್ತು ಚಕ್ರಗಳ ಮೇಲೆ ಪರಿಣಾಮಕಾರಿ. ಧ್ಯಾನದ ಆಳವಾದ ಸ್ಥಿತಿಯಲ್ಲಿ ಅದನ್ನು ಕೇಳುವುದರಿಂದ ಮನಸ್ಸು ಮತ್ತು ಆತ್ಮವು ದೇಹದ ಒಳಗೆ ಮತ್ತು ಹೊರಗೆ ಶಾಂತಿಯನ್ನು ಅನುಭವಿಸುತ್ತದೆ. ಓಂಕಾರದ ಶಬ್ದವು ದೇಹದ ಎಲ್ಲ ಚಕ್ರಗಳು ಮತ್ತು ಹಾರ್ಮೋನ್ ಸ್ರವಿಸುವ ಗ್ರಂಥಿಗಳನ್ನು ಹೊಡೆದಾಗ ಅದರಿಂದ ಇದು ಗ್ರಂಥಿಗಳ ಸ್ರವಿಸುವಿಕೆಯನ್ನು ನಿಯಂತ್ರಿಸುತ್ತದೆ. ಆದ್ದರಿಂದ ಕೇವಲ ಅದನ್ನು ಜಪಿಸುವುದರಿಂದ ನೀವು ಆರೋಗ್ಯವಂತರಾಗಬಹುದು. ಒತ್ತಡಕ್ಕೆ ಅಂತಿಮ ಪರಿಹಾರ. ನೀವು ಒತ್ತಡದಲ್ಲಿದ್ದರೆ, ನೀವು ಸಣ್ಣ ವಿಷಯಗಳಿಗೂ ಅಸಮಾಧಾನಗೊಂಡರೆ ಅಥವಾ ಯಾವುದೇ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದರೆ ಓಂ ಜಪವು ನಿಮಗೆ ಸರ್ವರೋಗ ನಿವಾರಕವಾಗಿದೆ. ಈಗ ಓಂಕಾರ ಯೋಜನೆಗಳು ಮತ್ತು ಅದರ ಸರಿಯಾದ ಸಮಯ, ಓಂ ಅನ್ನು ಹೇಗೆ ಉಚ್ಚರಿಸಬೇಕೆಂದು ಇಲ್ಲಿ ತಿಳಿದುಕೊಳ್ಳಿ.
ಓಂ ಯಾವಾಗ ಮತ್ತು ಹೇಗೆ ಜಪಿಸಬೇಕು? ಪ್ರತಿದಿನ ಬೆಳಗ್ಗೆ ಎದ್ದ ನಂತರ ನಿಮ್ಮನ್ನು ಶುದ್ಧೀಕರಿಸಿಕೊಂಡು ಶಾಂತ ಸ್ಥಳದಲ್ಲಿ ಕುಳಿತುಕೊಳ್ಳಿ. ಓಂಕಾರ ಶಬ್ದವನ್ನು ಪಠಿಸಿ. ಪದ್ಮಾಸನ ಅಥವಾ ಅರ್ಧ ಪದ್ಮಾಸನ, ಸುಖಾಸನ, ವಜ್ರಾಸನಗಳಲ್ಲಿ ಕುಳಿತುಕೊಂಡು ಓಂ ಅನ್ನು ಉಚ್ಚರಿಸಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಇದನ್ನು ಐದು ಬಾರಿ, ಏಳು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ ಜಪಿಸಬಹುದು. ನೀವು ಇದನ್ನು ಯಾವುದೇ ಸಮಯದಲ್ಲಿ ಜಪಿಸಬಹುದು, ಆದರೆ ಸೂರ್ಯೋದಯದ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಜಪಿಸುವುದು ಸೂಕ್ತವೆಂದು ಪರಿಗಣಿಸಲಾಗಿದೆ. ಓಂ ಜಪಿಸುವುದರಿಂದಾಗುವ ಪ್ರಯೋಜನಗಳು. ಓಂ ಎಂದು ಜಪಿಸುವುದರಿಂದ ಏಕಾಗ್ರತೆ ಬರುತ್ತದೆ ಮತ್ತು ಸ್ಮರಣ ಶಕ್ತಿ ಬೆಳೆಯುತ್ತದೆ. ಇದು ದೇಹ ಮತ್ತು ಮನಸ್ಸನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಹೃದಯ ಬಡಿತ ಮತ್ತು ರಕ್ತ ಪರಿಚಲನೆ ಸಾಮಾನ್ಯವಾಗುತ್ತದೆ. ಮಾನಸಿಕ ಅಸ್ವಸ್ಥತೆಗಳು ದೂರವಾಗಲು ಪ್ರಾರಂಭಿಸುತ್ತವೆ. ಓಂ ಜಪಿಸುವುದರಿಂದ ಥೈರಾಯ್ಡ್ ಗ್ರಂಥಿಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ಥೈರಾಯ್ಡ್ ಅನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಓಂ ಎಂದು ಜಪಿಸುವುದರಿಂದ ಹೃದಯ ಕಾಯಿಲೆಗಳು ಸಹ ನಿಮ್ಮ ಹತ್ತಿರ ಬರುವುದಿಲ್ಲ. ಜೀರ್ಣಾಂಗ ವ್ಯವಸ್ಥೆಯು ನಿಯಂತ್ರಣದಲ್ಲಿರುತ್ತದೆ. ಇದು ನಿದ್ರಾಹೀನತೆಯ ಸಮಸ್ಯೆಯಿಂದ ಪರಿಹಾರ ನೀಡುತ್ತದೆ. ಓಂ ಮಂತ್ರವನ್ನು ಜಪಿಸುವುದರಿಂದ ರಕ್ತದೊತ್ತಡದ ಮತ್ತು ಮಧುಮೇಹದಲ್ಲಿಯೂ ಪ್ರಯೋಜನವಿದೆ. ಓಂಕಾರವನ್ನು ಜಪಿಸುವುದರಿಂದ ಎಷ್ಟೆಲ್ಲ ಪ್ರಯೋಜನವಿದೆ. ಈ ಒಂದು ಮಾಹಿತಿಯನ್ನು ಅಳವಡಿಸಿಕೊಳ್ಳಿ. ಯೋಗ ಧ್ಯಾನವನ್ನು ಎಲ್ಲರೂ ಮಾಡಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ.